ವೇದಿಕೆ ಮೇಲೆ ಇರ್ತಕ್ಕಂಥ ಈ ದಿನದ ಕೇಂದ್ರ ಬಿಂದುಗಳು ಮತ್ತು ಇಡೀ ರಾಜ್ಯಕ್ಕೆ ಒಂದು ವಿಕಿಪೀಡಿಯಾ ಅಂದರೂ ತಪ್ಪಾಗಲಾರದು ಆ ಮನಸ್ಥಿತಿ ನಿರ್ಗಳವಾಗಿ ಏನ್ ವಿಷಯ ಬೇಕಾದರೂ ಕೂಡ ಜನಗಳ ಮುಂದೆ ಮಂಡಿಸ್ಬೋದು ಅಂತಕ್ಕಂಥ ಏನಾದರೂ ಕೂಡ ಒಂದು ಮನಸ್ಸಿದೆ ಅಂದ್ರೆ ಅದು ಕೃಷ್ಣೇಗೌಡರು ಅವರು ಇವತ್ತು ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿದ್ದಾರೆ ಸನ್ಮಾನ್ಯ ಕೃಷ್ಣೇಗೌಡ್ರೆ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಸನ್ಮಾನ್ಯ ಕಾಂತರಾಜ್ ಅವರೇ ನಿವೃತ್ತಿ ಬಿ ಡಿ ಪಿ ಅವರಾದಂಥ ಸನ್ಮಾನ್ಯ ಮನಮೋಹನ್ ಸಾಹೇಬ್ರೆ ಮತ್ತು ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಉಮೇಶ್ ಅವರೇ ತಾಲ್ಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತ ಗಂಗಾಧರಪ್ಪನವ್ರೆ ಮತ್ತು ನಮ್ಮ ನೌಕರ ಸಂಘದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಪರಶಿವಮೂರ್ತಿ ಅವರೇ ಮತ್ತು ಇದೆಲ್ಲ ಆಯೋಜಿಸ್ಲಿಕ್ಕೆ ಮುಖ್ಯಸ್ಥರಾಗಿ ನಿಂತ್ಕೊಂಡು ಎಲ್ಲರೂ ಕೂಡ ಒಟ್ಟಿಗೆ ಈ ವೇದಿಕೆಗೆ ಕೊಂಡೊಯ್ದಂಥ ಸ್ನೇಹಿತರಾದಂಥ ಗೌರಂಗಪ್ಪನವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಸುರೇಶ್ ಅವರೇ ಮತ್ತು ಎಲ್ಲ ಕೇಶವಮೂರ್ತಿ ಅವರೇ ಎಲ್ಲ ಬಂಧುಗಳೇ ಇವತ್ತು ಒಂದು ವಿಶೇಷವಾದಂತ ಒಂದು ಕಾರ್ಯಾಗಾರ ಇಲ್ಲಿ ಜರುಗಿದೆ ಅಂದರೆ ತಪ್ಪಾಗಲಾರದು ಕೃಷ್ಣೇಗೌಡರ ಮಾತಿನಲ್ಲಿ ಎಲ್ಲರೂ ಕೂಡ ಅಡಗಿದೆ ನಾವೆಲ್ಲರೂ ಕೂಡ ಸೂಕ್ಷ್ಮ ಮನಸ್ಸಿನವರು ಅಂತ ನಾವು ತಿಳ್ಕೊಂಡಿದಾವೆ ತಾವು ಕೂಡ ನಮ್ಕಿನ್ನ ಹೆಚ್ಚಿನ ಸೂಕ್ಷ್ಮ ಅವರ ನಗೆ ಗಡಿನಲ್ಲಿ ಮತ್ತೆ ಅವರ ವಿಷಯದಲ್ಲಿ ಏನೇನು ಅಡಗಿತ್ತು ಅಂತಕ್ಕಂಥದ್ದು ನಿಮ್ ಮೇಲ್ಕ್ ಹಾಕಿದ್ರೆ ಸಂಜೆ ಒದಗ ಗೊತ್ತಾಗ್ತದೆ ಯಾರ್ಯಾರಿಗೆ ಯಾವ್ದಾವ್ದು ಅರ್ಥ ಇಸುತ್ತೆ ಅದನ್ನ ಸರಿಪಡಿಸ್ಕೊಳುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ಬೇಕು ನನ್ನನ್ನು ಸೇರಿ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಶಿಕ್ಷಕರಿಗೆ ಶಿಕ್ಷಕರಿಗೆಲ್ರಿಗೂ ಕೂಡ ಹೇಳಲಿಕ್ಕೆ ಬಯಸ ಇಲ್ಲಿ ಯಾರ್ಯಾರು ನಾವು ಅನುಸರಿಸ್ತಾ ಇಲ್ಲ ನಮ್ಮ ವೃತ್ತಿಗೆ ತಕ್ಕಂತೆ ನಾವು ಯಾರು ಇವತ್ತು ಕೆಲಸವನ್ನ ನಿರ್ವಹಿಸ್ತಾ ಇಲ್ಲ ಸ್ವಲ್ಪ ಯೋಚನೆ ಮಾಡಿದ್ರೆ ನಮಗೆ ಸಿಕ್ಕಿರ್ತಕ್ಕಂತ ಈ ಅವಕಾಶದಲ್ಲಿ ನಾವು ಯಾವ ರೀತಿ ನಮ್ಮ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೋಬಹುದು ನಮ್ಮಿಂದ ಭವಿಷ್ಯವನ್ನು ರೂಪಿಸ್ಬೋದು ರಾಜ್ಯ ರಾಷ್ಟ್ರವನ್ನು ಕಟ್ಟತಕ್ಕಂತ ಯುವಕರನ್ನ ತಯಾರು ಮಾಡತಕ್ಕಂತ ಒಂದು ಕಾರ್ಖಾನೆ ಇದು ಅಂತಕ್ಕಂಥದನ್ನ ನಾನು ಹೆಮ್ಮೆಯಿಂದ ಯಾವಾಗಲೂ ಕೂಡ ಹೇಳ್ಕೊತೇವೆ ಆದ್ದರಿಂದ ಶಿಕ್ಷಕರ ಬಗ್ಗೆ ಅಪಾರವಾದಂತ ಪೂಜ್ಯ ಭಾವನೆ ನಾವು ಯಾವತ್ತೂ ಕೂಡ ಇಟ್ಕೊಂಡಿದ್ದೇವೆ ಮುಂದೆನೂ ಕೂಡ ಇಟ್ಕೊಂಡಿರ್ತೇವೆ ಖಂಡಿತ ಇವತ್ತು ಯುವಕರು ಇರ್ಬೋದು ಮೊದ್ಲೆಲ್ಲ ವಯಸ್ಸಾದವರು ಶಿಕ್ಷಕರು ಇರ್ತಾಯಿದ್ರು ಆ ಆತರ ಈಗ ಯಂಗ್ಸ್ಟರ್ಸ್ ಏನು ಗೋವಿಂದ ಗೌಡರು ಬಂದಂತ ಸಂದರ್ಭದಲ್ಲಿ ಒಂದು ಲಕ್ಷ ಜನನ ಶಿಕ್ಷಕರು ಮಾಡಿದಾಗ ಎಲ್ಲರೂ ಕೂಡ ಶಿಕ್ಷಕರಾಗಿ ಬಂದಂತದ್ದು ನಾವು ನೋಡಿದ್ವಿ ಅದಾದ ನಂತರ ಅಷ್ಟು ಯಥೇಚ್ಛವಾಗಿ ಈ ಶಿಕ್ಷಣ ಇಲಾಖೆಗೆ ಶಿಕ್ಷಕರ ನೇಮಕಾತಿ ನಡೀಲಿಲ್ಲ ಖಂಡಿತ ಇದೆಲ್ಲದನ್ನು ಕೂಡ ನೀವು ಗಮನದಲ್ಲಿಟ್ಕೋಬೇಕಾಗ್ತದೆ ಒಂದು ನಮಗೂ ಕೂಡ ಹೆಚ್ಚಿನ ಆಸಕ್ತಿ ನಮ್ಮ ತಾಲೂಕಿನ ಮಕ್ಕಳು ನಮಗೆ ಹೊಸ ವಾರ್ಥನ ಕೂಡ ಇದೆ ಇದರಲ್ಲಿ ನಮ್ಮ ಕ್ಷೇತ್ರದ ಮಕ್ಕಳು ಎಲ್ಲಾ ರಂಗದಲ್ಲೂ ಕೂಡ ಮೇಲ್ ಬರಬೇಕು ಅಂತಕ್ಕಂಥದ್ದು ಬಿ ಯು ಅವರು ಕಾಂತರಾಜ್ ಅವರು ನಾವು ಕೂತ್ಕೊಂಡು ಯಾವಾಗಲೂ ಕೂಡ ಅದೇ ಚರ್ಚೆ ಮಾಡ್ತೇವೆ ಏನಾಗಬೇಕು ಮುಂದೆ ಇದನ್ನ ಸರಿಪಡಿಸ್ಲಿಕ್ಕೆ ಎಲ್ಲಾದರೂ ಕೂಡ ನ್ಯೂನತೆ ಇದ್ದರೆ ಅದನ್ನ ಸರಿಪಡಿಸಿ ಸರಿ ದಾರಿನಲ್ಲಿ ತಗೊಂಡ್ ಹ್ಯಾ ಸಾಧ್ಯ ಅಂತದ ಹಲ್ವಾರು ಜನ ನಮ್ಮ ರವಿಯವರು ಸಖಾ ರವಿಯವರು ಎಲ್ಲಾ ಕೂತ್ಕೊಂಡು ನಾವು ಮೆಲ್ಕ್ ಹಾಕಿ ಅದಕ್ಕೆ ಒಂದು ಒಳ್ಳೆಯ ಒಂದು ವಿಷಯವನ್ನ ಹೊರತರಲಿಕ್ಕೆ ಪ್ರಯತ್ನವನ್ನು ಮಾಡಿ ಕಳೆದ ಒಂದು ವರ್ಷಗಳಿಂದ ನಾವು ಸತತವಾಗಿ ನಮ್ಮ ತಾಲೂಕಿನ ಒಂದು ಒಂದೂವರೆ ವರ್ಷದಿಂದ ಒಂದು ಪ್ರೈವೇಟ್ ಏಜೆನ್ಸಿನೇ ನೇಮಕ ಮಾಡಿ ನಿಮಗೆಲ್ಲ ಗೊತ್ತೋ ಗೊತ್ತಿಲ್ಲ ಗೊತ್ತಿಲ್ಲ ನಿಮ್ಮ ಶಾಲೆಗಳಿಗೂ ಕೂಡ ಬಂದಿದ್ದಾರೆ ಅವರೆಲ್ಲ ಬಂದು ಅಲ್ಲಿಯ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸರ್ವೆ ಮಾಡಿ ನಾವು ಇವತ್ತು ರಾಜ್ಯಕ್ಕೆ ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ನಮ್ಮ ಒಂದು ಏನು ಇದು ವಿಷಯ ಇತ್ತು ಅದನ್ನ ಇಡೀ ರಾಜ್ಯಕ್ಕೆ ವ್ಯಾಪ್ ವ್ಯಾಪ್ಸೋ ರೀತಿಯಲ್ಲಿ ನಾವೊಂದು ಅಲ್ಲಿಗೆ ವಿಷಯ ಮಂಡಿಸಿದ್ವಿ ಖಂಡಿತ ಅದನ್ನ ಇವತ್ತು ಶಿಕ್ಷಣ ಇಲಾಖೆ ಮೆಚ್ಚಿ ಇಡೀ ರಾಜ್ಯಕ್ಕೆ ಆತರ ವ್ಯವಸ್ಥೆ ತರಲಿಕ್ಕೆ ಹೊಟ್ಟಿದೆ ಈಗ ಏನಾಗಿದೆ ಶಾಲೆನಲ್ಲಿ ಸುಮಾರು ಒಂದು ಹಳ್ಳಿ ಪ್ರತಿ ಹಳ್ಳಿಲೂ ಕೂಡ ಶಾಲೆ ಇರೋದ್ರಿಂದ ಅಲ್ಲಿ ಮೂರು ನಾಲ್ಕು ಮಕ್ಕಳು ಈ ತರ ಇರೋದ್ರಿಂದ ಅಲ್ಲಿ ಮಕ್ಕಳಿಗೆ ನಾವು ಒಂದ್ ಕಡೆ ಒಳ್ಳೆ ವ್ಯವಸ್ಥೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿ ಈಗಿನ ವೈಜ್ಞಾನಿಕ ಯುಗದಲ್ಲಿ ಬೇಕಾದಂತ ಎಲ್ಲಾ ರೀತಿಯ ಶಿಕ್ಷಣವನ್ನು ದೊರಕೊಳ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದೇ ಸೂರಡಿನಲ್ಲಿ ಸುಮಾರು ಎರಡರಿಂದ ಮೂರ್ ಸಾವಿರ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಯಾವ ರೀತಿ ಕೊಡಬಹುದು ಅದು ಉಚಿತವಾಗಿ ಸರ್ಕಾರದಿಂದ ಎಲ್ಲದನ್ನು ಕೂಡ ನಾವು ಮಾಹಿತಿ ಕೊಟ್ಟಾಗ ಅದನ್ನ ಪ್ರಶಂಸಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಆತರ ವ್ಯವಸ್ಥೆ ತರಲಿ ಕೊಟ್ಟಿದ್ದಾರೆ ಅದಕ್ಕೆ ಮನಮೋಹನ್ ಸಾಹೇಬ್ರ ಜೊತೆ ಸಾಕಷ್ಟು ಸಲ್ಲಿ ನಾವು ಚರ್ಚೆ ಮಾಡಿ ಅವ್ರನ್ನ ಕಳಿಸ್ಲಿಲ್ಲ ಲೇಟ್ ಮಾಡಿದ್ಕೂ ಕೂಡ ಅವ್ರ ಜೊತೆ ಚರ್ಚೆ ಮಾಡಿ ಬೇಗ ಕಳಿಸಿ ಅಂತಕ್ಕಂಥದ್ದೆಲ್ಲ ಮಾಡಿದ್ವಿ ಖಂಡಿತ ಇವತ್ತು ನಾವೊಂದು ಎಲ್ ಕೆ ಜಿ ಯು ಕೆಜಿ ಇಂದ ಪಿ ಯು ಸಿ ಯಾವ ರೀತಿ ಮಕ್ಕಳಿಗೆ ಒಂದು ಒಳ್ಳೆ ಸ್ಟೆಮ್ ಲ್ಯಾಬ್ ಇರ್ಬೋದು ಅವ್ರಿಗೆ ಆರನೇ ತರಗತಿಯಿಂದ ಸಿಇಟಿ ನೀಟ್ ಬೇರೆ ತರ ಕೋಚಿಂಗ್ಸ್ ಕೊಡಬಹುದು ಅಲ್ಲಿ ಸ್ವಿಮ್ಮಿಂಗ್ ಪೂಲಿಂದ ಇಂದ ಹಿಡಿದು ಸರ್ ಎಲ್ಲದಕ್ಕೂ ಕೂಡ ವ್ಯವಸ್ಥೆ ಕ್ರೀಡಾಂಗಣ ಮತ್ತೆ ಇದು ಎಂತ ಸ್ಟೇಡಿಯಂ ಇದ್ರದ ಸ್ಟೇಡಿಯಮ್ಮು ಏನು ಮ್ಯಾಟ್ ಎಂಥ ಮ್ಯಾಟ್ ಸಿಂಥೆಟಿಕ್ ಮ್ಯಾಟ್ ಸಿಂಥೆಟಿಕ್ ಮ್ಯಾಟ್ ಇರ್ತಕ್ಕಂಥ ಸ್ಟೇಡಿಯಂ ತರ ಎಲ್ಲದನ್ನು ಕೂಡ ಒಳಗೊಂಡಂತೆ ಒಂದು ವಿಶೇಷವಾದ ಸರ್ಕಾರಿ ಶಾಲೆ ಮಾಡಬೇಕು ಅಂತಕ್ಕಂಥ ಒಂದು ನಾವೆಲ್ಲ ಒಂದು ರೂಪರೇಷನ್ ತಯಾರು ಮಾಡಿ ನಾವು ಸರ್ಕಾರಕ್ಕೆ ಕೊಟ್ಟಾಗ ಖಂಡಿತ ಸರ್ಕಾರ ಇದನ್ನು ಒಪ್ಪಿ ಇನ್ನೇನು ಕೆಲವೇ ದಿನಗಳಲ್ಲಿ ಅದನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರತಿ ತಾಲೂಕಲ್ಲ ಹತ್ತತ್ತು ಶಾಲೆ ಆತರ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮಲ್ಲೂ ಕೂಡ ಹತ್ತು ಜಾಗ ಕೂಡ ಈಗಾಗ್ಲೇ ಗುರುತಿಸಿದ್ದೇವೆ ಆ ಜಾಗಗಳನ್ನು ಕೂಡ ಅನುಮೋದನೆ ಕೂಡ ಮಾಡಿದ್ದಾರೆ ಅದಕ್ಕೆ ಹಣನೂ ಕೂಡ ಇದೆ ನಮ್ಮಲ್ಲಿ ಬೇರೆ ಅನುದಾನ ಇರೋದ್ರಿಂದ ಆ ಥರ ವ್ಯವಸ್ಥೆ ಮಾಡ್ಲಿಕ್ಕೆ ಕೊಟ್ಟಿದಾವೆ ಒಂದು ಶಿಕ್ಷಕರಿಗೆ ಅಪಾರವಾದಂತ ಗೌರವ ಸಮಾಜದಲ್ಲಿದೆ ನಾನು ಕೂಡ ಸಾಕಷ್ಟು ಬಾರಿ ನಾನು ಪ್ರಥಮ ಮೊದಲನೇ ಸಲ ಕೂಡ ಹೇಳ್ತಾ ಇದ್ದೀನಿ ಒಬ್ಬರು ಶಿಷ್ಯಕ್ ಶಿಕ್ಷಕರು ಆ ತರಗತಿಯ ಮಕ್ಕಳನ್ನ ಅಷ್ಟೇ ಅಲ್ಲ ಆ ಊರ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ ಯಾರಿಗಾರ ಇದ್ರೆ ರಾಜಕಾರಣಕ್ಕೆ ಎಲ್ಲೂ ಹಾಕಲ್ಲ ಯಾಕೆಂದ್ರೆ ಗುಂಪುಗಾರಿಕೆ ಇರ್ತದೆ ಓ ಅವನೊಂದ್ ಪಕ್ಷ ಇವರೊಂದು ಪಕ್ಷ ನಿಮ್ಮನ್ನ ಕೂಡ ಗೌರವಿಸ್ತಾರೆ ಊರಿನಲ್ಲಿ ಶಿಕ್ಷಕರಿಗೆ ಅಪಾರವಾದಂತ ಗೌರವ ಮಕ್ಕಳು ಕೊಡೋದ್ರ ಜೊತೆಯಲ್ಲಿ ಅಲ್ಲಿಯ ಒಂದು ಸಾರ್ವಜನಿಕರು ಕೂಡ ಕೊಡ್ತಾರೆ ಅಲ್ಲಿ ಏನ್ ಸಮಸ್ಯೆ ಇದ್ರು ಕೂಡ ನಾವು ನೀವು ಅದನ್ನ ಕೂತ್ಕೊಂಡು ನೀವು ಪತ್ರದ ಮುಖಾಂತರ ಬಗೆಹರಿಸಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ ಇವತ್ತು ಹೇಳ್ತೇನೆ ಖಂಡಿತ ಆತರ ಒಂದು ಬಾಂಧವ್ಯದಲ್ಲಿ ಇವತ್ತು ಸಮಾಜವನ್ನ ತೀತಕ್ಕ ಶಕ್ತಿ ನಿಮ್ಗಿದೆ ಆ ನಿಟ್ಟಿನಲ್ಲಿ ನೀವು ಮಕ್ಕಳನ್ನ ಜೊತೆನಲ್ಲಿ ಪರಿಸರನು ಕೂಡ ಇವತ್ತು ಬದಲಾಯಿಸ್ತಕ್ಕಂತ ಕೆಲಸ ನ್ಯೂನ್ಯತೆಗಳನ್ನ ಸರಿಪಡಿಸ್ತಕ್ಕಂತ ಕೆಲಸ ಮಾಡಲಿಕ್ಕೆ ನಿಮಗೆ ಶಕ್ತಿ ಇದೆ ಆ ನಿಟ್ಟಿನಲ್ಲಿ ತಮ್ಮೆಲ್ಲರ ಆಲೋಚನೆ ಇರ್ಲಿ ವಿಶಾಲವಾದ ಮನಸ್ಸಿನಲ್ಲಿ ನಾವು ಇವತ್ತು ಸಮಾಜವನ್ನು ಕಟ್ಟೋ ನಿಟ್ಟಿನಲ್ಲಿ ಸಮಾಜ ಕಟ್ಟೋದು ಅಂದ್ರೆ ಒಂದು ನಾವು ಯಾರು ಒಬ್ಬ ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿನ ನಾವೇನಾರು ಸಹಿಸಿದ್ವಿ ಅಂದ್ರೆ ನಾವೆಲ್ಲ ಒಂದ್ ಕಡೆ ಸಮಾಜಕ್ಕೆ ಲೋಪ ಮಾಡ್ತಾ ಇದೀವಿ ಅಂತ ಅರ್ಥ ಇಟ್ಕೊಂಡು ನಾವು ಇವತ್ತು ಅದನ್ನ ಆತನ್ನೇ ಬದಲಾಯಿಸ್ಲಿಕ್ಕೆ ಹೇಗೆ ಸಾಧ್ಯ ಅಂತಕ್ಕಂಥ ಆಲೋಚನೆಯನ್ನು ಮಾಡಿದ್ರೆ ಅದು ಸೂಕ್ತವಾದ ಪರಿಹಾರ ಅಂತ ಭಾವಿಸ್ಕೊಂಡು ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿ ಇರ್ಲಿ ಅಂತಕ್ಕಂಥದ್ದು ಇವತ್ತು ನಾವು ಇರೋವರೆಗೂ ಸಾಯೋದ್ರೊಳಗೆ ನಮ್ಮಲ್ಲಿ ಇರ್ತಕ್ಕಂಥ ಐದು ಪರ್ಸೆಂಟ್ ಬುದ್ಧಿನೂ ಕೂಡ ಖರ್ಚು ಮಾಡಲ್ಲ ಇನ್ನು ತೊಂಬತ್ತೈದು ಪರ್ಸೆಂಟ್ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ ಆದ್ರಿಂದ ನಿಮ್ಮ ವೇಳೆಯನ್ನ ವ್ಯರ್ಥ ಮಾಡಬೇಡಿ ಇರ್ತಕ್ಕಂಥ ಸಮಯವನ್ನ ಜೊತೆನಲ್ಲಿ ನಿಮ್ಮ ಬುದ್ಧಿಶಕ್ತಿಯನ್ನ ಚಾಕುಚಕ್ಯತೆಯನ್ನ ತೋರಿಸಿ ಸಮಾಜವನ್ನ ತಿದ್ದಲಿಕ್ಕೆ ಮತ್ತೆ ಮಕ್ಕಳನ್ನ ಬೆಳೆಸಲಿಕ್ಕೆ ಸಾಕಷ್ಟು ನಿಮ್ಮ ನಿಮ್ದೇ ಆದಂತಹ ವಿವೇಚನೆಯಲ್ಲಿ ಪ್ರಯತ್ನವನ್ನ ಮಾಡಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಖಂಡಿತ ನಮಗೆ ಹೆಮ್ಮೆ ಇದೆ ನಮ್ಮ ಶಿಕ್ಷಕರ ಬಗ್ಗೆ ನಮಗಾದ್ರೂ ಕೂಡ ಹೆಮ್ಮೆ ಇದೆ ನಾವು ಬಿ ನಾವು ಪ್ರೇರಣಾ ಶಿಬಿರಗಳ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಕರೆದು ಇವ್ರನ್ನ ಫ್ಯಾಕಲ್ಟಿಗಳನ್ನ ಕರೀಲಿಲ್ಲ ಇಲ್ಲೇ ಇರ್ತಕ್ಕಂಥ ಸಬ್ಜೆಕ್ಟ್ ಟೀಚರ್ಸ್ ನಿಮ್ಮಲ್ಲಿ ನಿಮ್ಮ ಶಕ್ತಿ ನಿಮ್ಗೆ ಗೊತ್ತಿಲ್ಲ ಅಂತಕ್ಕಂಥದ್ನ ಗುರುತಿಸಿ ನಮ್ಮ ಅವರು ನಿಮ್ಮಲ್ಲೇ ಅರವತ್ತು ಜನ ಶಿಕ್ಷಕರನ್ನ ಸಬ್ಜೆಕ್ಟ್ ವೈಜ್ ಜಗದಿ ಎಲ್ಲ ಇದಾರೆ ಅವ್ರನ್ನ ಸಬ್ಜೆಕ್ಟ್ ವೈಜ್ ಟೀಚರ್ಸ್ ನ ಅವ್ರನ್ನೇ ತಯಾರು ಮಾಡಿ ಫಸ್ಟ್ ಅವ್ರ ಮುಖಾಂತರ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಕೆಲಸ ನಮ್ಮ ಬಿ ಓ ಅವರು ಕಾಂತರಾಜ್ ಅವರು ಮತ್ತೆ ಸಂಡಿಗರೆಲ್ಲಾ ಮಾಡಿದರೆ ಇವತ್ತು ಶಿಕ್ಷಣ ಇಲಾಖೆಗೆ ತಾಲೂಕಿನ ಪರವಾಗಿ ಕೂಡ ಸಲ್ಲಿಸ್ತೇನೆ ಅದರಲ್ಲಿ ನಮಗೆಲ್ಲ ತುಂಬಾ ಖುಷಿಯಾಗಿದ್ದು ಮಕ್ಕಳು ಜನ ಮಕ್ಕಳು ಇವತ್ತು ಹೆಚ್ಚು ಅಂಕವನ್ನು ಪಡೆದ್ರು ಅದಾದ ನಂತರ ಆ ಮಕ್ಕಳಿಂದ ನಿಮಗೆ ಗೌರವಿಸ್ತಕ್ಕಂಥದ್ದು ನಮ್ಮ ಮೇಷ್ಟ್ರು ನಮಗೆ ಪ್ರೇರಣೆ ನಮ್ಮ ಮೇಷ್ಟ್ರು ಇವೆಲ್ಲ ಒಂದು ಬಾಂಧವ್ಯವನ್ನು ಬೆಸಿಲಿಕ್ಕೆ ಅದನ್ನ ಯಾವತ್ತು ಕೂಡ ಕೊಂಡಿ ಕಳಚ್ಕೋಬಾರದು ಮಕ್ಕಳಿಗೂ ನಿಮ್ಗೂ ಬಾಂಧವ್ಯ ಏನಿದೆ ಅದು ಯಾವತ್ತು ಕೂಡ ಕಳಚ್ಕೋಬಾರ್ದು ಒಂದು ಮಗು ಇವಾಗ ಮಾತಾಡ್ತಾ ಕೃಷ್ಣೇಗೌಡರು ನಾವು ಮಾತಾಡಿದ್ವಿ ಯಾರು ಡ್ರಾಪ್ ಔಟ್ಸ್ ಇರ್ತಾರೆ ಅದ್ರ ಬಗ್ಗೆ ಹೆಚ್ಚಿನ ಒಂದು ಸ್ವಲ್ಪ ಗಮನ ಹರಿಸಿದ್ರೆ ಅವರಿಂದನೇ ನಮ್ಮ ಶಾಲೆಗಳಿಗೆ ಒಂದು ಪರ್ಸೆಂಟೇಜು ರಿಸಲ್ಟ್ ಕಡಿಮೆ ಆಗ್ತಾ ಇರೋದು ಆ ಮಕ್ಳಿಗೆ ಬೇರೆ ರೀತಿಯಲ್ಲಿ ಯಾವ ಥರ ನಾವು ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯ ಅದನ್ನು ಕೂಡ ಆಲೋಚನೆ ಮಾಡಿದ್ರೆ ಸೂಕ್ತ ಅಂತ ಕೃಷ್ಣೇಗೌಡರು ಒಂದು ಸಲಹೆ ಕೊಟ್ಟರು ಖಂಡಿತ ಸೂಕ್ತ ಅದನ್ನು ಕೂಡ ಮಾಡಣ ಯಾಕೆಂದರೆ ನೈಂಟಿ ಏಟ್ ಪರ್ಸೆಂಟ್ ರಿಸಲ್ಟ್ ತರ್ತೀನಿ ಎರಡು ಒಬ್ಬನಿಂದ ಯಾರಿಂದನೂ ಒಂದು ಪರ್ಸೆಂಟ್ ಹೋಗ್ತದೆ ಎಲ್ಲೋ ಒಂದು ಕಡೆ ನಮ್ಮ ಶಾಲೆಗೆ ಬರಲಿಲ್ಲ ಅಂತಕ್ಕಂಥ ಭಾವನೆ ಬರೋದು ಬೇಡ ಆದ್ರಿಂದ ಅದ್ರ ಕಡೆನೂ ಕೂಡ ಗಮನ ಹರಿಸೋಣ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾವೆಲ್ಲ ಒಂದು ಇವತ್ತು ಎಸ್ ಎಲ್ ಸಿ ಆದ್ಮೇಲೆ ನಂತರ ಪಿ ಯು ಸಿ ಮತ್ತೆ ಮಕ್ಕಳಿಗೆ ಅಲ್ಲಿ ಇ ಟಿ ನೀಟ್ ಕೋಚಿಂಗ್ ಈಗ ಹತ್ತಾರು ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ ಉಚಿತವಾಗಿ ಖಂಡಿತ ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ ನಮ್ಗೆ ಸ್ವಾರ್ಥ ಇಲ್ಲ ನಮ್ಮ ತಾಲೂಕಿನ ಮಕ್ಕಳು ಎಲ್ಲರೂ ಕೂಡ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ವಿದ್ಯಾವಂತರಾಗಬೇಕು ಒಳ್ಳೆ ಅವ್ರಿಗೆ ಹುದ್ದೆಗಳು ಸಿಗಬೇಕು ಅಂತಕ್ಕಂಥದ್ದು ಅಷ್ಟೇ ನಮ್ಮ ಅವಕಾಶ ಕಳೆದ ವರ್ಷ ಅರವತ್ತೆರಡು ಜನ ಮಕ್ಕಳು ಇವತ್ತು ನಮಗೆ ಸರ್ಕಾರಿ ಒಂದು ಸೀಟನ್ನು ತಗೊಂಡ್ರು ಖಂಡಿತ ಅದು ಖುಷಿ ಆಗ್ತದೆ ಅವ್ರ ತಂದೆ ತಾಯಿ ಆಗದ ರೀತಿನಲ್ಲಿ ಅವರು ಶಿಕ್ಷಣವನ್ನು ಮಾಡ್ತಾ ಇದ್ದಾರೆ ಆ ರೀತಿ ಈ ಸಲ ಈ ಸಲ ಸುಮಾರು ನೂರಕ್ಕಿಂತ ಹೆಚ್ಚು ಜನ ಮಕ್ಕಳಾಗ್ತಾರೆ ಕ್ರೋಢೀಕರಿಸಿ ಮಕ್ಕಳಿಗೆ ಎಲ್ಲ ರೀತಿಯ ಒಂದು ವ್ಯವಸ್ಥೆ ಮಾಡಲಿಕ್ಕೆ ನಾವು ಮುಂದಾಗಿದ್ದೇವೆ ಈ ವರ್ಷ ನೀಟ್ ನ ಪ್ರತಿ ಭಾನುವಾರನೂ ಕೂಡ ಮಾಡ್ತಾ ಇದ್ದೀವಿ ಪ್ರತಿ ಮೂವತ್ತೇಳು ವಾರ ಸಿಗುತ್ತೆ ನೆಕ್ಸ್ಟ್ ಎಕ್ಸಾಮ್ ವರ್ಗ ಮಕ್ಕಳಿಗೆ ಮೂವತ್ತೇಳು ವಾರನೂ ಕೂಡ ಪ್ರತಿ ಭಾನುವಾರ ಇಲ್ಲೇ ಗೌರ್ಮೆಂಟ್ ಕಾಲೇಜಲ್ಲಿ ಅವ್ರಿಗೆ ಫ್ಯಾಕಲ್ಟೀಸ್ ಕರೆಸಿ ಅವ್ರಿಗೆ ಎಲ್ಲ ಮೆಟೀರಿಯಲ್ ಕೊಟ್ಟು ಊಟ ಕೊಟ್ಟು ಎಲ್ಲ ಉಚಿತವಾಗಿ ಅವ್ರಿಗೆ ಟ್ರೈನಿಂಗ್ ಅನ್ನು ಕೊಡ್ತಾ ಇದ್ದೀವಿ ಖಂಡಿತ ಇದರಿಂದ ಏನಾಗುತ್ತೆ ಅವ್ರಿಗೆ ಇನ್ನೂ ಪರೀಕ್ಷೆನಲ್ಲಿ ನಲ್ಲಿ ಸುಲಲಿತವಾಗಿ ಪರೀಕ್ಷೆ ಎದುರಿಸಲಿಕ್ಕೆ ನಂತರ ಸಿಇಿ ನೀಟ್ನು ಕೂಡ ಅವರು ಬರೀಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಹೇಳಿದ್ರು ನಾವು ನೋಡ್ತಾ ಇದ್ವಿ ನಾವಿನ್ನೂ ಸಂಕುಚಿತವಾಗಿ ಇದ್ದೀವಿ ಶಿಕ್ಷಣದಲ್ಲಿ ಇವತ್ತು ನಾವು ಈ ತಿಂಗಳಲ್ಲೇ ನಾವು ಸ್ಯಾನ್ ಫ್ರಾನ್ಸಿಸ್ಕೋ ಬೋಸ್ಟೋನ್ಗೆ ಎಲ್ಲ ಕೂಡ ಹೋಗಿದ್ವಿ ನಾನು ಸ್ಪೀಕರ್ಸ್ ಎಲ್ಲ ಹೋದಾಗ ಅಲ್ಲಿ ಸುಮಾರು ಎಷ್ಟು ಎಂಟು ಸಾವಿರ ಎಕರೆ ಜಮೀನಲ್ಲಿ ನಲ್ವತ್ತು ಸಾವಿರ ಜನದ ಮಕ್ಕಳಿದ್ದಾರೆ ಯೂನಿವರ್ಸಿಟಿ ಅಷ್ಟು ವಿಶಾಲವಾಗಿದಾವಲ್ಲಿ ಬೋಸ್ಟೋನ್ ಅಲ್ಲಿ ಹಂಗಿದೆ ಮತ್ತೆ ಸ್ಯಾನ್ ಫ್ರಾನ್ಸಿಸ್ಕೋಲು ಅದೇ ತರ ಯೂನಿವರ್ಸಿಟಿಗಳು ಅಲ್ಲಿ ರಾಹುಲ್ ಗಾಂಧಿ ಅವರು ಓದಂತದ್ದು ಎಲ್ಲ ಎಸ್ ಎಂ ಕೃಷ್ಣ ಅವರು ಓದಂತದ್ದು ಇದು ಅವರು ಲಂಡನ್ ಅಲ್ಲಿ ಎಸ್ ಎಂ ಕೃಷ್ಣ ಅವರು ಓದಿದ್ದು ಲಂಡನ್ ಅಲ್ಲಿ ಇಲ್ಲಿ ಫ್ರಾನ್ಸಿಸ್ಕೋ ಅಲ್ಲಿ ಇವರು ಯಾರು ರಾಹುಲ್ ಗಾಂಧಿ ಅವರು ಅಮೆರಿಕ ಅಮೆರಿಕದಲ್ಲಿ ಟೆಕ್ಸಸ್ ಅಲ್ಲಿ ಎಸ್ ಟೆಕ್ಸಸ್ ಅಲ್ಲಿ ಅವರು ಹೋದ್ರು ಈ ತರ ಅಲ್ಲಿ ಉತ್ತಮ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರೆ ಅಲ್ಲಿ ಯಾವ ತರ ಮಾಡಿದ್ದಾರೆ ಅಂದ್ರೆ ಸರ್ ಫಸ್ಟ್ ಹುಟ್ಟದಾಗ ಮಗುವಿಂದ ಹಿಡಿದು ಪಿಯು ಸಿ ವರ್ಗು ಟ್ವೆಲ್ತ್ ಕ್ಲಾಸ್ ವರ್ಗು ಫ್ರೀ ಆಗಿ ಗವರ್ಮೆಂಟ್ ಕೂಡ ಓದಿಸ್ತದೆ ಯಾವ ಐ ಪೇರೆಂಟ್ಸ್ ಯಾರು ಕೂಡ ಹಾಕಲ್ಲ ಇದೆಲ್ಲೂ ಕೂಡ ನಾವೆಲ್ಲ ಒಂದು ಅಧ್ಯಯನ ಮಾಡ್ಕೊಂಡ್ಬಂದ್ವಿ ನಾವೆಲ್ಲ ಯೂನಿವರ್ಸಿಟಿ ಸಾಕಷ್ಟು ಯೂನಿವರ್ಸಿಟಿಗಳಿಗೆ ಎರಡೂ ಸದನಗಳ ಸ್ಪೀಕರ್ಸ್ ಎಲ್ಲರೂ ಕೂಡ ಮೊರಟ್ಟಿ ಅವರು ಮತ್ತೆ ನಮ್ಮ ಖಾದರ್ ಸಾಹೇಬರು ನಾವೆಲ್ಲ ಅವರ ಒಂದು ಮುಖಂಡತ್ವದಲ್ಲಿ ಹೋದಾಗ ಖಂಡಿತ ಎಲ್ಲದನ್ನು ಕೂಡ ನೋಡ್ಕೊಂಡ್ ಖಂಡಿತ ಅಷ್ಟು ವಿಶಾಲವಾಗಿ ನಮ್ಮ ರಾಜ್ಯದ ಮಕ್ಕಳು ಕೂಡ ಹಲವಾರು ಜನ ಸಿಕ್ಕದಂತದ್ದು ಅವರೆಲ್ಲರೂ ಕೂಡ ಒಳ್ಳೆ ಅಧ್ಯಯನಗಳು ಮಾಡ್ತಾ ಇರ್ತಕ್ಕಂಥದ್ದು ಇದೆಲ್ಲ ನೋಡಿದಾಗ ಖಂಡಿತ ಇವತ್ತು ವಿಶಾಲ ಮನಸ್ಸಿನಲ್ಲಿ ನಾವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಇದು ಶಿಕ್ಷಣ ವೃತ್ತಿ ಏನಿದೆ ಇದಾದ್ರೂ ಕೂಡ ಗೌರವ ಇರತಕ್ಕಂತ ವೃತ್ತಿ ಕೊನೆಯವರೆಗೂ ಕೂಡ ಯಾರು ಕೂಡ ನೆನೆಸ್ಕೊಂಡಿರ್ತಕ್ಕಂಥ ವೃತ್ತಿ ಅಂದ್ರೆ ಅದು ಮಾತ್ರ ಪ್ರೈಮರಿ ಶಿಕ್ಷಕರ ಒಂದನೇ ಕ್ಲಾಸ್ ಮೇಸ್ಟ್ ಯಾರು ಅಂದ್ರೆ ಯಾರು ಬೇಕಾದ್ರೂ ಹೇಳ್ತೀವಿ ಆತರ ನಾವು ಮನ್ಸಲ್ಲಿ ಇಟ್ಕೊಳ್ಳೋ ಹೆಸರು ಯಾವ್ದು ಅಂದ್ರೆ ಅದೊಂದೇ ಆದ್ರಿಂದ ತಾವೆಲ್ಲ ವೃತ್ತಿಗೆ ಧಕ್ಕೆ ಬರದ ರೀತಿನಲ್ಲಿ ನಾವೆಲ್ಲ ಕೂಡ ನಡ್ಕೊಳ್ಳೋಣ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಾಗಾರದ ಮುಖಾಂತರ ಹಲವಾರು ನಾವೆಲ್ಲ ಕೂಡ ಮುಖಾಂತರ ರೀತಿ ವಿಧಾನ ಇದೆಯಲ್ಲ ನಾವು ಯಾರನ್ನ ಬೈಯೋದಾದ್ರೂ ಕೂಡ ಅದು ಅವನಿಗೆ ಬೈದಂಗ ಆಗ್ಬಾರ್ದು ಅವನ್ ಎಚ್ಚರಿಕೆ ಆಗ್ಬೇಕು ಆ ರೀತಿಯಲ್ಲಿ ಹೇಳೋವಂಥ ವಿಧಾನಗಳನ್ನ ಎಲ್ಲದನ್ನೂ ಕೂಡ ಇವತ್ತು ನಮ್ಗೆ ಹೇಳ್ಕೊಟ್ಟಿದ್ದಾರೆ ಖಂಡಿತ ಆತರ ಮನಸ್ಥಿತಿನ ನಾವ್ ಬೆಳೆಸ್ಕೊಂಡಾಗ ಇವತ್ತು ಸಮಾಜನ ತಿದ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ನ ಈ ಸಂದರ್ಭದಲ್ಲಿ ಹೇಳ್ತಾ ಖಂಡಿತ ನಾವೆಲ್ಲ ಒಂದು ಶೈಕ್ಷಣಿಕವಾಗಿ ಉತ್ತಮ ರೀತಿಯಲ್ಲಿ ಇನ್ನ ಏನೇ ಕೊಟ್ಟರು ಕೂಡ ನಾವು ನೆನೆಸ್ಕೊಳ್ಳೋ ಅಂತ ಕೆಲಸ ಆಗಲ್ಲ ನಾವು ಯಾವುದೇ ಒಂದು ವೈಯಕ್ತಿಕ ಸಹಾಯ ಮಾಡಿದ್ರು ಕೂಡ ಅದು ಕ್ಷಣಿಕ ಆದರೆ ಈ ಶಿಕ್ಷಣ ಇದೆಯಲ್ಲ ಶಿಕ್ಷಣ ಈ ಪ್ರೌಢ ಹಂತದಲ್ಲಿ ನಾವು ಯಾವ ರೀತಿ ಅವ್ರನ್ನ ತಯಾರು ಮಾಡ್ತೀವಿ ಅದು ಮುಂದೆ ಅವ್ರ ಭವಿಷ್ಯಕ್ಕೆ ಅನುಕೂಲ ಆಗ್ತಕ್ಕಂತದ್ದಾಗ್ತದೆ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಚಾಚು ತಪ್ಪದೆ ತಮ್ಮ ವೃತ್ತಿಗೆ ಧಕ್ಕೆ ಬರದ ರೀತಿಯಲ್ಲಿ ನಾವೆಲ್ಲ ಇವತ್ತು ಈ ಮಕ್ಕಳನ್ನ ಒಂದು ಉತ್ತಮ ರೀತಿಯಲ್ಲಿ ಶೈಕ್ಷ ಶೈಕ್ಷಣಿಕವಾಗಿ ಕಲಿಕೆಗೆ ನಾವು ಒತ್ತನ್ನು ಕೊಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಕೃಷ್ಣೇಗೌಡರು ಬಂದಿರತಕ್ಕಂಥದ್ದು ಅಪಾರವಾಗಿ ಕೇಳಿದರೆ ಅವರ ಎಲ್ಲ ಮಾತನ್ನು ಆರ್ಟಲ್ಲಿರಬಹುದು ಅವರ ಏನು ಸುಲಲಿತವಾಗಿ ಮಾತಾಡೋವಂಥದ್ದು ಅದೆಲ್ಲ ಸ್ಪಾಂಟೇನಿಯಸ್ ಆಗಿ ಮಾತಾಡೋದು ಎಲ್ರಿಗೂ ಕೂಡ ಬರಲ್ಲ ಅದು ಒಂದು ಕಲೆ ಆದ್ರಿಂದ ಆ ವಿಷಯಗಳನ್ನ ಗ್ರಹಿಸತಕ್ಕಂಥದ್ದು ಆಗ್ಬೇಕು ನಾವು ವಿಶಾಲವಾಗಿ ದೇಶ ಸುತ್ತಬೇಕು ಕೋಶ ಓದ್ಬೇಕು ಅಂತ ಯಾಕೆ ಅಷ್ಟಿಲ್ದಲೇ ಹಿರಿಯರು ಹೇಳಿಲ್ಲ ಆದ್ರಿಂದ ಅದೆಲ್ಲದನ್ನು ಕೂಡ ನೋಡಿದ್ರೆ ಹಲವಾರು ವಿಷಯಗಳನ್ನ ತಿಳ್ಕೊಬೇಕಾಗ್ತದೆ ತಿಳ್ಕೊಂಡು ನಾವೆಲ್ಲ ಇವತ್ತು ವಿಶಾಲವಾಗಿ ನಮ್ಮ ಮನಸ್ಸು ಕೂಡ ವಿಶಾಲವಾಗಿರ್ಬೇಕಾಗ್ತದೆ ಬೆಳೆಸುವಂತ ನಿಮಿಷದ ಆಯಸ್ಸನ್ನ ಕಡಿಮೆ ಮಾಡ್ತದೆ ಆದ್ರಿಂದ ಯಾರು ಕೋಪ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಬೇರೆಯವ್ರ ಬಗ್ಗೆ ಬೈದಿದೀನಿ ಅಂತ ನೀನ್ ಏನಾದ್ರು ಹೆಮ್ಮೆ ಪಟ್ಟರೆ ನೀನು ಒಳಗೆ ನಿನ್ ಕಿಚ್ಚು ನಿನ್ನೇ ಸುಡ್ತಾ ಇರುತ್ತೆ ಈ ರೀತಿ ಎಲ್ಲರೂ ಕೂಡ ನಾವು ನಮ್ಮ ಆರೋಗ್ಯನೂ ಕೂಡ ಮುಖ್ಯ ಶಿಕ್ಷಕರಾದ್ರೆ ಇರ್ತಾರೆ ರಿಟೈರ್ಡ್ ಆದ್ರೂ ಕೂಡ ಇನ್ನೂ ಅವರು ಒಳ್ಳೆ ಆರೋಗ್ಯವಂತರಾಗಿರ್ತಾರೆ ಅಂತ ನಾವು ಅನ್ಕೊಂಡಿದ್ದೇವೆ ಖಂಡಿತ ಆ ನಿಟ್ಟಿನಲ್ಲಿ ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಂಡು ನೀವು ಕೂಡ ನಿಮ್ಮ ಒಂದು ಶಿಸ್ತನ್ನು ರೂಢಿಸ್ಕೊಂಡು ಮಕ್ಕಳನ್ನು ಕೂಡ ಒಳ್ಳೆ ಶಿಸ್ತಿನಿಂದ ಬೆಳೆಸಲಿಕ್ಕೆ ಪ್ರಯತ್ನ ಮಾಡೋಣ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನಾಂಚ್ಕೊಳ್ಲಿಕ್ಕೆ ಈ ಸಮಾರಂಭದಲ್ಲಿ ಸಹ ಕೃಷ್ಣೇಗೌಡರು ನಮ್ಮ ತಾಲೂಕಿಗೆ ಬಂದಿರತಕ್ಕಂಥದ್ದು ನಮಗೆ ಒಂದು ಖುಷಿ ತರ್ತಕ್ಕಂಥದ್ದು ಹೆಮ್ಮೆ ವಿಚಾರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರ ಜೊತೆ ಇನ್ನೂ ಹಲವಾರು ಶೈಕ್ಷಣಿಕವಾಗಿ ಕೆಲವು ಅವ್ರಿಗಿರ್ತಕ್ಕಂಥ ದೂರ ದೂರದೃಷ್ಟಿಗಳನ್ನ ಎಲ್ಲರನ್ನು ಕೂಡ ನಾವು ಬೇಯುವರೆಲ್ಲ ಕೂತ್ಕೊಂಡು ಅವ್ರ ಜೊತೆ ಸಮಾಗಮ ಮಾಡಿ ಇನ್ನು ಏನು ಬದಲಾವಣೆ ತರ್ಲಿಕ್ಕೆ ಸಾಧ್ಯ ಬದಲಾವಣೆ ಅಂದ್ರೆ ಇನ್ನು ಮುಂದೆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸಲಿಕ್ಕೆ ಏನೇನು ಬದಲಾವಣೆ ತರಲಿಕ್ಕೆ ಸಾಧ್ಯ ಇದೆಲ್ಲೂ ಕೂಡ ನಾವು ಬೆಳಕ ಕೆಲಸ ಮಾಡ್ತೇವೆ ಈ ಸಂದರ್ಭದಲ್ಲಿ ಹೇಳ್ತಾ ತಾವೆಲ್ಲ ಒಂದು ನಮಗೆ ಗೌರವ ಇದೆ ಶಿಕ್ಷಕರ ಪೂಜ್ಯ ಭಾವನೆಯಲ್ಲಿ ಕೂಡ ನೋಡ್ತೇವೆ ಖಂಡಿತ ಇವತ್ತು ನಮ್ಮಲ್ಲಿ ಯಾವತ್ತೂ ಕೂಡ ಭೇದ ಭಾವ ಇಲ್ಲಿ ರಾಜಕೀಯವಾಗಿ ಭೇದ ಭಾವ ಮಾಡಕ್ ಹೋಗಿಲ್ಲ ನಾನು ಈ ಸಲ ಗೆದ್ಮೇಲೆ ಎಲ್ಲರೂ ಒಂದೇ ನಮ್ಮ ಕ್ಷೇತ್ರ ಅಷ್ಟೇ ಮನ್ಸಲ್ಲಿ ಇಟ್ಕೊಂಡು ಇಲ್ಲಿ ಇದೇ ವೇದಿಕೆಯಲ್ಲಿ ಎಪ್ಪತ್ತೊಂದು ವಾರದಿಂದ ಜನಸ್ಪಂದನ ಮಾಡ್ತಿದ್ವಿ ಈ ಮೇಲೆ ಪ್ರತಿ ಸೋಮವಾರ ಸರ್ ಇಲ್ಲಿ ಯಾರ ಬರ್ಲಿ ಅರ್ಜಿಗಷ್ಟೇ ಮಾನ್ಯತೆ ಪಕ್ಷ ಇಲ್ಲ ಜಾತಿ ಇಲ್ಲ ಆತರ ಮಾಡ್ಕೊಂಡು ಹೋಗ್ತಾ ಇರೋ ಉದ್ದೇಶ ಏನಂದ್ರೆ ಯಾರ್ ಭೇದ ಭಾವ ಬರಬಾರದು ಅಂತಕ್ಕಂಥದ್ದು ಇಲ್ಲಿ ರಾಜಕೀಯ ಅಡಗಿಲ್ಲ ನಮ್ಮ ನಮ್ಮ ಇರ್ತಕ್ಕಂತ ಸಮಸ್ಯೆಗಳನ್ನ ಬಗೆಹರಿಸಬೇಕು ಆ ನಿಟ್ಟಿನಲ್ಲಿ ನಮ್ಮ ಮನಸ್ಥಿತಿಗಳನ್ನ ಬೆಳೆಸ್ಕೋಬೇಕು ಅಂತಕ್ಕಂಥದ್ದು ಎಲ್ಲೋ ಒಂದು ಆಲೋಚನೆ ಬಂದಾಗ ಖಂಡಿತ ಅದನ್ನ ಎಲ್ಲಾ ಅಧಿಕಾರಿಗಳು ಇವತ್ತು ಸಹಕಾರದಿಂದ ನಾವು ಒಳ್ಳೆ ರೀತಿಯಲ್ಲಿ ಜನಗಳಿಗೆ ಸ್ಪಂದಿಸಿ ಕೆಲಸ ಮಾಡುವಂತದನ್ನ ಮಾಡ್ತಾ ಇದ್ದೇವೆ ಅದು ಇನ್ನೂ ಮುಂದುವರಿಸುವಂಥ ಕೆಲಸ ಖಂಡಿತ ಮಾಡ್ತೇವೆ ಈ ನಿಟ್ಟಿನಲ್ಲಿ ನಿಮ್ಮದು ಏನೇ ಸಮಸ್ಯೆ ಇರಲಿ ಎಲ್ಲಾ ಶಾಲೆಗಳು ಕೂಡ ನಾವು ಅದಕ್ಕೆ ಆದ್ಯತೆ ಕೊಡ್ತಕ್ಕಂಥದ್ದು ಈಗ ಕಳೆದ ಎರಡು ವರ್ಷದಿಂದ ನೀವು ನೋಡ್ತಾ ಇದ್ದೀರಿ ನಿಮಗೆ ಬರ್ತಕ್ಕಂತ ಎಲ್ಲ ಅನುದಾನು ಕೂಡ ನಾವು ಫಸ್ಟ್ ನಿಮ್ಗೆ ನಿಮ್ಗೆ ಮತ್ತೆ ಹಾಸ್ಪಿಟ್ಲು ಅಂಗನವಾಡಿ ಇದಕ್ಕೆ ಕೊಡ್ತಾ ಇದೀವಿ ಜೊತೆಗೆ ಮೂರು ಕೋಟಿನೂ ಕೂಡ ಸ್ಯಾಂಕ್ಷನ್ ಆಗಿದೆ ಫಸ್ಟ್ ನಾನು ಈ ಸತಿ ಮೇಲೆ ಸರ್ ಇಲ್ಲೇ ವೇದಿಕೆಲ್ ಕರೆದ್ಬಿಟ್ಟು ಇವನ್ನೆಲ್ಲರನ್ನು ಕರೆದು ನಿಮ್ ನಿಮ್ ಶಾಲೆಯ ಪರಿಸ್ಥಿತಿಗಳನ್ನ ಇಲ್ಲಿ ಇಸ್ಕೊಂಡ್ವಿ ಇಸ್ಕೊಂಡು ಎಲ್ಲ ಪಟ್ಟಿ ಮಾಡಿಕೊಟ್ಟಾಗ ಐವತ್ ಮೂರು ಕೋಟಿ ಸ್ಯಾಂಕ್ಷನ್ ಆಗಿದೆ ಅದು ಪತ್ರನೂ ಕೂಡ ನಿಮ್ಮ ಹತ್ರ ಎಲ್ಲ ಇದೆ ಈಗಾಗ್ಲೇ ಟೆಂಡರ್ ಪ್ರೋಸೆಸ್ ಇದೆ ಅದನ್ನ ಶೀಘ್ರದಲ್ಲಿ ಎಲ್ಲಾ ಬಿಲ್ಡಿಂಗ್ಸ್ ಕೂಡ ಪ್ರಾರಂಭ ಮಾಡ್ತಾರೆ ಎಲ್ಲೆಲ್ಲಿ ಶೌಚಾಲಯ ಬೇಕು ಎಲ್ಲೆಲ್ಲಿ ಅಡಿಗೆ ಕೋಣಬೇಕು ಕ್ಲಾಸ್ ರೂಮ್ಸ್ ಎಲ್ಲದನ್ನು ಕೂಡ ಕೊಟ್ಟಿದ್ದೇವೆ ಕಾಂಪೌಂಡ್ ಇಲ್ಲಿಲ್ಲ ಯಾವ ಸ್ಕೂಲಲ್ಲಿ ನಿಮ್ಮ ಆರ್ ಸಿ ಇವ್ರ ಕಡೆಯಿಂದನೇ ಎಲ್ಲಾ ಇಲ್ಲೇ ನೀವೇ ಬರೆದ್ಕೊಟ್ಟ ಹೋಗಿದಿರಾ ಅದನ್ನೆಲ್ಲ ಕೂಡ ಅನುಷ್ಠಾನಕ್ಕೆ ಕೆಲವೇ ದಿನ ತಿಂಗಳುಗಳಲ್ಲಿ ಅದನ್ನ ಅಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ ಜೊತೆ ಇಷ್ಟು ಮಾತನ್ನ ಹಂಚ್ಕೊಳ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟಂತ ಎಲ್ಲ ಶಿಕ್ಷಣ ಇಲಾಖೆಗೆ ಮತ್ತೆ ತಮ್ಮೆಲ್ಲರಿಗೂ ಕೂಡ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ ಜೈ ಇನ್ ಜೈ ಕರ್ನಾಟಕ